ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ.
Welcome back to Arjusharu YouTube channel.
ಇವತ್ತು ನೋಡ್ರಿ ರಾತ್ರಿನ ಚಾಲು ಮಾಡ್ಬಿಟ್ಟೇವಿ. ಸರು ನಮ್ಗೆ ಟೊಮೆಟೊ ಸೂಪ್ ಮಾಡ್ಕೊಡ್ತಾರಂತ್ರಿ.
ಆಕೆಗೆ ಟೊಮೆಟೊ ಸೂಪ್ ಮಾಡಂತ ಏನ್ರಿ, ಆಕೆ ಯೂಟ್ಯೂಬ್ದಾಗ ನೋಡಿಳು, ಬಟ್ ಅವ್ರು ಮಾಡೋ ವಿಧಾನ ಬೇರೆ ಇತ್ತು ನನಗೆ.
ಅವ್ರೇನಿಲ್ರಿ, ಬಡ ಬಡ ನೀರು ತೊಗೊಂಡ್ರು ಅದ್ರೊಳಗೆ ಚಂದಾಗ ಎಲ್ಲ ಉಂಡಿ ಬರ್ಲಾರಂಗೆ ಒಡೆದು ಕುದಿಸ್ಬಿಟ್ರು. ಇವ್ರಿಗೆ ಹಂಗೆ ಬೇಡ ಆಗೈತಿ.
ನಮ್ಮ ಹತ್ರ ಯಾವ ಸಮ ಟೊಮೆಟೊ ಸೂಪ್ ತೊಂಬಲ್ಲ ನೋಡು.
ಎಲ್ಲಿ ಇಟ್ರನ್ನ?
ನೀನೇ ಇಟ್ಟಿಲ್ಲ.
ನಾ ಇಟ್ಟಿಲ್ಲ, ಇಲ್ಲ.
ಇವತ್ತಿಗೆ ಇವತ್ತು ಆಕೆಗೆ ನಾನು ಹ್ಯಾಂಗೆ ಮಾಡ್ತೀನಿ ಟೊಮಾಟೊ ಸೂಪ್ ಅಂತೇಳಿ ಮಾಡಿ ತೋರಿಸ್ತೀನಿ ಆಕೆಗೆ. ಅದ್ರಾಗ ಸ್ವಲ್ಪ ಬ್ರೆಡ್ ಅದು ಬಟ್ರ್ ಗಿಟ್ರ್ ಹಚ್ಚಿ ಬ್ರೆಡ್ಡನ್ನು ಸ್ವಲ್ಪ ಏನಪ್ಪ ಏನಂತಾರೆ ಅದನ್ನು ಏನಂತಾರೆ ಶೇನು ರೋ ರೋಸ್ಟ್ ಮಾಡಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿಬಿಟ್ಟ
ರೋಸ್ಟ್ ಯಾಕೆ ನೀ ಇಂಗ್ಲೀಷ್ನಾಗ ಹೇಳ್ಬೇಕಂತ ಏನೈತಿ, ಬ್ರೆಡ್ ಒಂಚೂರು ಹುರಿತ್ನಿ ಅಂತ ಹೇಳ.
ಬ್ರೆಡ್ ಹುರಿದ್ಬಿಟ್ಟು ಮಾಡಿದ್ರೆ ಅದ್ರ ಕರಮ್ ಕುರುಮ್ ಕರಮ್ ಕುರುಮ್ ಮಜಾ ಬರತ್ತೆ ರೀ. ಹಂಗೆ ಮಾಡ್ಬೇಕಂತ ಇವತ್ತು ಪ್ಲ್ಯಾನ್ ಹಾಕಿ ನಾನು. ಇವತ್ತು ಇದನ್ನು ಕ್ಯಾಂಟೀನ್ದಾಗ ತೊಗೊಂಬಂದಿದ್ವಿ ಮೊದಲು, ಭಾಳ ದಿವಸ ಆಯಿತು. ಇದನ್ನು ಬ್ಯಾರೆದಕ್ಕೆ ಅಡುಗೆದಾಗ ಸ್ವಲ್ಪ ಹುಳಿ ಕಡಿಮೆ ಆಕೈತೆ ಅಂದ್ರೆ ಯೂಸ್ ಮಾಡ್ತಿದ್ವಿ. ಬಟ್ ಇದನ್ನು ಇವತ್ತು ಸೂಪ್ ಕುಡಿಬೇಕಂತ ಅನ್ಸೈತಿ.
ಸೂಪ್ ಕುಡ್ಕೊಂತ ಬಿಗ್ ಬಾಸ್ ನೋಡ್ತಾರಂತ್ರಿ ಇವ್ರು. ಸೂಪರ್ ಸಂಡೇ ವಿತ್ ಸುದೀಪನ್ ಜೊತೆ ಸೂಪ್, ಟೊಮೆಟೊ ಸೂಪ್.
ಸೂಟಿ ಆಗಿದೀವಿ ಅಂದ್ಮೇಲೆ ಅದ್ರ ಮಜಾ ಅಲ್ಲ, ಸೂಟಿ ಆಗಿದೀವಿ ಅಂದ್ಮೇಲೆ ಅದ್ರ ಮಜಾ ತೊಗೋಬೇಕಾಗತ್ತೆ. ಆ ಕಾರಣಕ್ಕೆ ಇವತ್ತು ಸೂಪ್ ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ, ಬರ್ರಿ. ಇದ್ರಾಗ ಫುಲ್ ಅಂದ್ರೆ ಫುಲ್ ಇದ್ರಾಗ ಕುಕಿಂಗ್ ನಂದಾಗಿರ್ತೈತಿ ಇದು. ಯಾವುದೇ ರೀತಿ ಈಕಿನ ಸಪೋರ್ಟ್ ತೊಗೊಳಂಗಿಲ್ಲ.
ಒಂದು ಟೊಮೆಟೊ ಸೂಪಿಗೆ ಇಷ್ಟೆಲ್ಲ ಮಾತಾಡತ್ರೆ.
ಹೌದು, ಓನ್ಲಿ ನೋ. ಇನ್ನೊಂದು ಇನ್ನೊಂದು ಹೇಳೀನಿ, ಒಂದು ದಿನದಾಗ ಪಾಪಕ್ಕೆ ಕೆಲಸ ಭಾಳ ಆಗತ್ತೆ ಅಂತ ಹೇಳಿ, ಯಾಕಂದ್ರೆ ಈ ಕೂಸಿನ ಹಿಡಿಬೇಕಾಗತ್ತಲ್ಲ, ಆಕೆ ಹಿಡಿದಾಗೋದಿಲ್ಲ.
ರೊಟ್ಟಿ ಟಮ್
ಹೌದಾ? ಈಗ
ಒಂದೇ ದಿನ ಆಗೈತ್ರಿ ಇವತ್ತಿಗೆ, ಒಂದೇ ದಿನ. ನಿನ್ನೆ ಮಧ್ಯಾಹ್ನದಿಂದ ಇವತ್ತೊಂದು ದಿನಕ್ಕೆ ಇಷ್ಟು ಕಾಳತ್ತಾರ.
ಇಲ್ಲ, ಸಮಾಧಾನ ಮಾಡಿ ನಾನು ಆಕಿ. ಅದಕ್ಕೆ ನಾನು ಹೇಳಿದ್ದೀನಿ, ಒಂದು ದಿನದೊಳಗೆ one time cooking ನಾ ಮಾಡ್ತೇನೆ ಅಂತೇಳಿ.
One time ಬರೀ ಕುಕ್ಕಿಂಗ್ ಅಲ್ಲ, ಪೂರ್ತಿ ಕಂಪ್ಲೀಟ್ ಕಿಚನ್ ಅದು ನೀವೇ ತೊಗೋಬೇಕು.
ಹೇಳೆ ಒಂದು ಒನ್
ಅಡುಗೆ ಮಾಡ್ಕೊಂಡು ಮಾಡಿದ್ ನೀ, ಯಾಕಂದ್ರೆ ನೀವು ಮಾಡಿದ್ದು ಏನಾಗುತ್ತಾ, ಅಡುಗೆ ಮಾಡಿದ್ದು ಇಷ್ಟು, ಬಂಡೆ ಅದೆಲ್ಲ ಇಷ್ಟ ಆಗಿರ್ತಾವೆ ಎಲ್ಲ ಕಂಪ್ಲೀಟ್ ನೀವೇ ಮಾಡ್ಬೇಕು.
ಓಕೆ, ಬಾಂಡೆ ವಾಷಿಂಗ್ ಹಿಡ್ಕೊಂಡ ಕುಕಿಂಗ್ ಹಿಡ್ಕೊಂಡು ಅದು ನಂದ, ಓಕೆನಾ?
ಹ್ಞೂ ಡನ್.
ಓನ್ಲಿ ಒನ್ ಟೈಮ್ ಅಂದ್ರೆ ಮಧ್ಯಾಹ್ನ ಆಗಿರ್ಬೋದು, ಈವ್ನಿಂಗ್ ಆಗಿರ್ಬೋದು, ನೈಟ್ ಆಗಿರ್ಬೋದು, ಅಥವಾ ಮಾರ್ನಿಂಗ್ ಆಗಿರ್ಬೋದು.
ಮಾರ್ನಿಂಗ್ ಇಲ್ಲ, ಮಾರ್ನಿಂಗ್ ಏನು ಬೇಡ.
ಇಲ್ಲ ಇಲ್ಲ ಇಲ್ಲ, ಒಂದೊಂದು ಇಲ್ಲ, ಮೂರಾಗ ಒನ್ ಟೈಮ್ ಹಂಡ್ರೆಡ್ ಪರ್ಸೆಂಟ್ ಒಂದು ದಿನದಾಗ ಒಂದು ಸಲ ನಾ ಕುಕಿಂಗ್ ಮಾಡ್ತೇನೆ ಅಂತ ಏನ್ರಿ ಮಾಡ್ತೇನೆ. ಅದು ನಿಮಗೂ ಕೂಡ ನಾನು ಪ್ರೂಫಾಗಿ ತೋರಿಸ್ತೀನಿ. ಮೂವತ್ತು ದಿನ ಇರ್ತೀನಿ, ಮೂವತ್ತು ದಿನ ಒನ್ ಡೇ ಕುಕಿಂಗ್ ನಾನು ಮಾಡ್ತೇನೆ. ಇದು ಚಾಲೆಂಜ್.
ಹ್ಞೂ
ಓಕೆ, ಓನ್ಲಿ ರೊಟ್ಟಿ ಒಂದು ಬಿಟ್ಟು ರೈ ಮತ್ತೇನು ನಾನು ಬರ್ತೀನಿ.
ರೊಟ್ಟಿ ಚಪಾತಿ ನಾ ಮಾಡ್ತೇನೆ ಪಲ್ಯ.
ರೈಸ್ ಒಳಗೆ ರೈಸ್ ಬಿಳಿ ರೈಸ್
ಇವರು ಇವ್ರು ಭಾಳ ಈಜಿ ಮಾಡ್ಬಿಡ್ತಾರೆ ನನಗೆ. ರೈಸ್ ಒಳಗೆ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಬಾಯಿ ಮುಚ್ಕೊಂಡು ತಿಂದ್ಬಿಡ್ತೀನಿ ನಾನು.
ಒಟ್ಟ ನಾ ಮಾಡ್ತೀನಿ, ನಿಮ್ಗೆ ತೋರಿಸ್ತೀನಿ, ನೋಡ್ಕೊಂತೀರಿ.
ಹಾಂ
ಬಟ್ ಈ ಸದ್ಯಕ್ಕೆ ಟೊಮಾಟೊ ಸೂಪ ನೋಡ್ರಿ, ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಫುಲ್ ನೋಡ್ರಿ. ಹಂಗೆ ಇದುವರೆಗೆ ಯಾರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಮರ್ಯಾಕೆ ಹೋಗ್ಬೇಡ್ರಿ.
ಹ್ಞೂ ಆಲ್ಮೋಸ್ಟ್ ಎಲ್ಲರೂ ಮಾಡ್ಕೊಂಡ ನೋಡಾತೀರಿ.
ಹಾಂ,
ಬಟ್ ಆದರೂ ಇನ್ನೂ ನಮ್ಮ ವ್ಯೂಸಿಗೆ ಸಬ್ಸ್ಕ್ರೈಬರ್ಸ್ಗೆ ಸ್ವಲ್ಪ ಭಾಳ ಅಂತ ಐತಿ. ಇನ್ನೊಂದು ಸ್ವಲ್ಪ ಜನ ಸಬ್ಸ್ಕ್ರೈಬರ್ ಮಾಡ್ಕೊಲಾರ್ದ ನೋಡತ್ತೀರಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ನಮ್ಮಿಬ್ಬರ ಜೋಡಿ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡಿರಿ.
ಅವರು ಡೈಲಿ ಹಾಕ್ತಾರೆ ಸೂಪರ್ ಜೋಡಿ, ಕ್ಯೂಟ್ ಜೋಡಿ, ಹಂಗೆ ಹಿಂಗೆ ಇನ್ನೂ ಒಂದ್ಸಲ.
ಆದ್ರೆ ನಾವು ಕೇಳ್ಬೇಕಾಗತ್ರಿ ನಮ್ಮ ಧರ್ಮದ.
ಓ ಹೌದೇನ್ರಿ?
ಹೌದಾ, ನೀವು ಕಮೆಂಟ್ ಮಾಡಿರಿ, ನೀವು ನಡೆದು ಬಿಡ್ರಿ.
ನಾವು ಮೊದಲನೇದಾಗಿ ಸಾಹೇಬರು ಚಾಕುವನ್ನು ಶಾರ್ಪ್ ಮಾಡ್ತಿದ್ದಾರೆ. ನೀವೇನು ಇದು ಮಾಡ್ಕೋಬೇಡ್ರಿ,
ಅಣ್ಣ ಟೊಮಾಟೊ ಸೂಪ್ ಮಾಡತ್ತೀರಿ, ಚಾಕು ಏನೋ ಅವಶ್ಯಕತೆ ಐತೆ ನೀವು ಅಂತಿರ್ಬೇಕ.
ಅಲ್ಲ ನೀವೇನು ಇದನ್ನ ಮಾಡ್ಕೋಬೇಡ್ರಿ, ಆದ್ರೆ ಸೂಪದ ರೆಸಿಪಿ ಅಷ್ಟೇ ನೋಡ್ಕೋರಿ ನೀವು.
ಹೌದಾ?
ಹ್ಞೂ
ಇವತ್ತು ಈವ್ನಿಂಗ್ ಗಂಟೆ ಬಿದ್ದು ಬಿಟ್ಟಾಡ್ರಿ. ಒನ್ ಡೇ ಕುಕ್ಕಿಂಗ್ ಮಾಡ್ತತ್ನಾ ಇಲ್ಲ ಅವತ್ತು ಒಂದಿನ ಕಿಚನ್ ವಾಷಿಂಗ್ ಹಿಡ್ಕೊಂಡು ಬ ಎಲ್ಲ ಬಂಡೆ ಎಲ್ಲ ತೊಳಿಬೇಕಂತಾಳು. ಹಾಂ,
ಒನ್ ಡೇ ಕುಕ್ಕಿಂಗ್ ಪೂರಾ ಒನ್ ಡೇ ಕುಕ್ಕಿಂಗ್ ಚಾಲೆಂಜ್ ಮಾಡೋಣ ಅಂತ ಹೇಳಿದೆ ನಾ ನಿಮಗೆ ವಿಡಿಯೋದಾಗ.
ಏನವ ಆರಾಮಾಗಂತಿ ಮಾಡೋರಿಗೆ ಗೊತ್ತ ತ್ರಾಸ, ಅದು ನಿನ್ನ ತ್ರಾಸ ಹೇಳತ್ತೀನಿ, ನಾನು ನಿನ್ನ ಬಗ್ಗೆನೇ ಮಾತಾಡತ್ತೀನಿ.
ಹ್ಞೂ
ಹೇಳ್ತೀನಿ. ಹಾಂ, ನಾವು ಇಬ್ರ ನಾವು ಇಬ್ಬರ ಅದೀವ್ರಿ, ಅದಕ್ಕೆ ಎರಡು ಬ್ರೆಡ್ ಸಾಕಾಗತ್ತೆ ಅನ್ಕೊಂತೀನಿ ನಾನು.
ಹಿಂಗನ ಬಾರಿ ನೀವು ಅಮ್ಮ ನೋಡ್ರಿ, ನಾವು ಒಂಚೂರು ಜರ ಸಪ್ಪಳ ಮಾಡಿದ್ರೆ ಬಂದ್ಬಿಡ್ತೈತಿ.
ಎರಡು ಬ್ರೆಡ್ ಭಾಳ ಆಗತ್ತೆ.
ಇದು ವೈಟ್ ಬ್ರೆಡ್ ಅಲ್ರಿ, ಇದು ಬ್ರೌನ್ ಬ್ರೆಡ್.
ಇದು ಬ್ರೌನ್ ಬ್ರೆಡ್ ರೀ. ಇದು ಮೈದಾ ಹಿಟ್ಟಿನ ನಾವು ಯೂಸ್ ಮಾಡಂಗಿಲ್ಲ ರೀ, ಅದಕ್ಕೆ ಹಿಟ್ಟಿಂದ ಆದ ಕಾರಣಕ್ಕೆ ನಾವು ಬ್ರೌನ್ ಬ್ರೆಡ್ ಯೂಸ್ ಮಾಡ್ತೀವಿ.
ಯಾಕಂದ್ರೆ ಇಲ್ಲಿ ಇವ್ರ ನಾನು ಅದನ್ನ ಹೇಳತ್ತೀನಿ, ಗೋಧಿ ಹಿಟ್ಟಿನ ಬ್ರೆಡ್ಡು.
ಈ ರೀತಿ ಕಟ್ ಮಾಡ್ಕೊಡ್ರಿ.
ನೀವು ರೆಸಿಪಿನ ಕರೆಕ್ಟಾಗಿ ಹೇಳ್ಬೇಕು, ಅರ್ಥ ಆಯ್ತಾ?
ನಾನು ರೆಸಿಪಿನ ತುಂಬ ಚೆನ್ನಾಗಿ ಹೇಳ್ತೀನಿ.
ಹಾಂ,
ನನ್ನ ಹಿಡಿ ಇಲ್ಲಿ ನೋಡ್ರಿ, ನಾನು ಯಾವುದೇ ರೀತಿ ಎಲ್ಲಿ ಕಲ್ತಿಲ್ಲ, ನನ್ನ ಮನ್ಸಿಗೆ ಬಂದಂಗೆ ತಿಳಿದಂಗೆ ನಾನು ಮಾಡಾಕತ್ತೀನಿ. ನೀವು ಏನು ಪ್ರಾಣ ಎಲ್ಲಿ ಕಲ್ತಿರೋದು ಕೇಳಕ್ಕೆ ಹೋಗ್ಬೇಡ್ರಿ. ಬಟ್ ನನಗೆ ಗೊತ್ತಿರೋದು ಹಿಂಗೆ
ಇಷ್ಟ ಅನ್ಸಿದ್ರ ಮಾಡಿ ನೋಡ್ಕೊರಿ, ಟೇಸ್ಟ್ ಆಗಿದ್ರೆ ಕಮೆಂಟ್ ಮಾಡ್ರಿ.
ಮಾಡಿರಿ.
ಇಷ್ಟ
ಇಲ್ಲಿಕಂದ್ರೆ ಅಣ್ಣ ನೀವು ಮಾಡಿದ್ ಸರಿ ಇಲ್ಲ ಅಂತೇಳಿ ಕಡಾಮುಡಿ ಕೈಯಾಗಿಡಿ ಹೇಳ್ಬಿಡ್ರಿ. ಏನು ಇದು ಇಲ್ಲದ್ರೆ ನಾ ಎಲ್ಲ ಕಟ್ ಮಾಡೀನಿ, ಶೇಪ ಚೇಂಜ್ ಆಯ್ತು ನೋಡಿ ಇದ್ರದ್ದು.
ಹೇಳಂಗಿಲ್ಲ, ನೀವು ಮಾಡಿದ್ ಚಲೋ ಐತಂತಾರ.
ಇರಲಿ, ನೋ ಪ್ರಾಬ್ಲಮ್. ತೆಗಿ. ಸರಿ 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 ಸರಿ,
ಯಪ್ಪ,
ನೀವು ಸ್ವಲ್ಪ ಸರಿ.
ಏ ರಿಂಗ್ ಲೈಟ್
ರಿಂಗ್ ಲೈಟ್ ಇಟ್ಟಿವ್ರಿ ಇಲ್ಲಿ, ಬೆಳಕು ಸ್ವಲ್ಪ ಚಂದ ಕಾಣತೈತಿ. ಬಟ್ರಲ್ಲಿ ಐತಿ
ಬಟ್ರ್ ಇಲ್ಲ ಸೈಡ್ ಐತಿ ನೋಡ್ರಿ.
ಎಲ್ಲಿ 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 ಎಲ್ಲಿ?
ಇದು ಪೇಸ್ಟ್ ಕಡೆ ಏನೋ ಐತ್ ನೋಡು.
ಹಾಂ ಆಯ್ತು, ಸರಿ.
ಇದನ್ನ ಇದನ್ನೊಂದು ಒಂದಿನ ಮಾಡ್ ಮಾಡ್ಬೇಕು, ಮಶ್ರೂಮ್ ಒಂದಿನ.
ಹಾಂ ಮಾಡ್ತೀನಿ, ಚೆನ್ನಾಗಿ ರೆಡಿ ಆಗಿನಿ. ಅತ್ತ ನಾ ಎಲ್ಲ ನಾ ಎಲ್ಲ ಮಾಡಿ ಕೊಡ್ತೀನಿ, ನೀ ತಿನ್ನು.
ನಾವು ಮಶ್ರೂಮ್ ನಾವು ಕುಡಿಯಲ್ಲ. ಹಾ ಹಾ ನಾ ಮಾಡ್ಕೊಡ್ತೀನಿ, ನೀವು ಕುಡೀರಿ, ನಂಗೆ ಬೇಡ ಅದು ಮಶ್ರೂಮ್ ಅಂತ.
ಏನವ್ವ ಎಂತ ಬಿಟ್ರಿ. ಬಟ್ರ್ ಜಾಸ್ತಿ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ಒಳ್ಳೇದಲ್ಲ. ನಾನು ಯಾವಾಗ ಅಪರೂಪಕ್ಕೊಮ್ಮೆ ಯೂಸ್ ಮಾಡೋದು ತಂದು ಭಾಳ ದಿವಸ ಆಗ್ತದೆ, ಈಗ ಯೂಸ್ ಮಾಡತ್ತೀನಿ ಅದನ್ನು.
ಮೊನ್ನೆ ಒಂದಿನ ದೋಸೆಗೆ ಹಚ್ಚಿದ್ನಲ್ಲ, ಅವತ್ತ ಬಿಟ್ರೆ ಇವತ್ತು.
ಹ್ಞೂ ಏನೋ ಮಾಡ್ಕೋತಿರ್ಬೇಕಂದ್ರೆ ಮಜಾ ಇರುತ್ತೆ. ಇದ್ರ ಮೇಲೆ ಇದು ಮಾಡಿ ನಡೀತಿಲ್ವಾ?
ಹ್ಞೂ ಅದ್ರ ಮ್ಯಾಗ ಮಾಡ್ರಿ. ಏನೇ ರೊಟ್ಟಿ ಹಿಟ್ಟು ಏನು ಬೇಕು?
ನೋ.
ನಮ್ಮ ಅಮ್ಮ ಒಟ್ಟ ಚಿಂತಿರಿ, ನಾವು ಅಡ್ಗೆ ಮನ್ಯಾಗ ಬಂದ್ರೆ ಏನು ನನ್ ಬಿಟ್ಟು ತಿಂತಾರ, ಏನು ಮಾಡತ್ತಾರ.
ಏನು ಮಾಡ್ಕೊಂತಿರ್ತಾರೆ ಇವರು?
ಒಂಚೂರು ಜರದ್ ಸಪ್ಳ ಆದ್ರೆ ಸಾಕು. ಈಗ ಇದು ಬ್ರೆಡ್ಡಿಂದ ಹಾಳಿ ಸಪ್ಳ ಆಗೈತಿ, ಚಾಲೂ ಮಾಡೈತಿ ಅದು ಬಂದು. ಅದಕ್ಕೆ ಒಂಚೂರು ಬ್ರೆಡ್ ಹರಿದು ಹಾಕ್ರಿ.
ಗಪ್ ಸಮಾಧಾನ ಮಾಡಿ.
ನಾ ಆ ಕಡೆ ಬಂದು ಹಿಡಿಲೇನು?
ಇಲ್ಲ ಇಲ್ಲ
ಇಲ್ಲಿ ನೋಡ್ರಿ ಹೆಂಗೆ ಮೈ ಮುರ್ಕೊಂತ ನಿಂತ ತನಿಖೆ ಆಗತೈತಿ. ಮತ್ತು ಕಾಣಿಸಂಗಿಲ್ಲಲ್ಲ ಅದು.
ಏನಿಲ್ಲ, ನಾನು ಬಟ್ರ್ ಆ್ಯಕ್ಚುಲಿ ಬ ಕೋಲ್ಡ್ ಆಗೈತೆ ಅದು, ಅದ್ರ ಹತ್ತುವಲ್ತ್ರಿ.
ನಿಮ್ಮ ಮೊದಲ ಫಸ್ಟು ಹಂಚು ಕಾಯ್ಬೇಕ್ರಿ ಅದು.
ಕಾದೈತೆ ಬಾ, ನಾ ಬಟ್ರಕ ಭಾಳ ಕಾಯಿ ಬರತ್ತೆ, ಹಿಂಗೆ ಮಾಡೇನೆ. ನೀನು ನನಗೆ ಕಲ್ಸಕ್ಕೆ ಬರಬೇಡ, ಗುರುವಿಗೆ ಪಾಠ ಕಲಿಸ್ಬೇಡ ನೀನು.
ಏನು ಭಾಳ ಕಾದೈತೆ ನೋಡಿ ಇಲ್ಲಿಗೆ. ಇಲ್ಲಿ ನೋಡ್ರಿ, ಈ ರೀತಿ ನಾನು ಬಟ್ರನ್ನ ಹಚ್ಕೊಳತೀನಿ.
ಚಮಚ ತಗೋರಲ್ಲ ಅಲ್ಲಿ ಅಲ್ಲಿ ಈ ಕಡೆ
ಬೇಡ ಬೇಡ, ಚಮಚ ಬೇಡ.
ಹಂಚಲ್ಲ ಗ್ಯಾಸ್ ನೋಡ್ರಿ ಅಲ್ಲಿ.
ಗ್ಯಾಸ ನಮ್ಮ ಮೇಡಮ್ ಗ್ಯಾಸಿಗೆ ಜಾಸ್ತಿ ಫೋಕಸ್ ಮಾಡ್ತಾಳೆ,
ಗ್ಯಾಸ್ ಕರೆಂಟ್ ನಮ್ಮ ಮನ್ಯಾಗ ಮಿತಿ ಮೀರಿ ಇರೋರು ಇಬ್ರು ಅದೀವಿ ಅಂದ್ರು ಅನ್ಲಿಮಿಟೆಡ್ ಖರ್ಚಕ್ಕವು.
ಏನು ಮಾಡಕ್ಕೆ ಬರೋದಿಲ್ಲ.
ಏನು ಮಾಡಕ್ಕಾಗಲ್ಲ.
ಇವನ ಫಸ್ಟ್ ಕ್ಲಾಸ್ ಅಂದ್ರೆ ಫಸ್ಟ್ ಕ್ಲಾಸ್ ಕರ್ಮ್ ಕುರಮ್ ಅನ್ಬೇಕ್ರಿ, ಆ ರೀತಿ ಹುರ್ಕೋಬೇಕ್ರಿ ಇವನ.
ನೀಟ್ ಹಂಗೆ. ಹ್ಞೂ ಕೈ ಸುಟ್ಕೋತೀರಿ, ಕಡ್ಚಿ ತಗೋ ಅಲ್ಲಿ ಸೈಡ್ ಐತಿ ನೋಡ್ರಿ.
ಸುಡೋದಲ್ಲ ಶರಣು. ಏ ಇದು ಕೈಯಲ್ಲ, ಕೆಬ್ಬಣ.
ಹ್ಞೂ
ಕೆಬ್ಬಣ ಕಾಯ್ಬೇಕಂದ್ರೆ ಭಾಳ ಟೈಮ್ ತೊಗೊಳತ್ತ.
ಅಲ್ಲಿ ಹಂಗೆ ಹಂಚ್ ಇಡು ಬದ್ಲಿ ನಿಮ್ಮ ಕೈ ಇಟ್ಟು ಬಿಸಿ ಮಾಡ್ಬೇಕಿಲ್ಲ.
ಹಂಗೆ ನಡೆಯಂಗಿಲ್ಲ.
ಹ್ಞೂ
ನೀ ಹೊಂಟ ಒಮ್ಮೆ ನನ್ನ ಕಳ್ಸಬೇಕಂತ ನೀನು? ಹಾಂ,
ಕೆಬ್ಬಣದ ಇಡುವಲ್ಲಿ ನಿಮ್ಮ ಕೈ ಇಡಬೇಕಿಲ್ಲ. ಅದಕ್ಕೊಂದು ನೋಡ್ರಿ ರೋಸ್ಟ್ ಮಾಡ್ಕೊಂಡು ತೊಗೊಂಡ್ರು. ಇವಾಗ ಏನು ಮಾಡತ್ತಾರ, ಏನು ಮಾಡತ್ತೀರಿ? ಸಣ್ಣ ಕಟ್ ಮಾಡ್ತೀರಿ ಪೀಸ?
ಸಣ್ಣ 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 ಪೀಸ ಕಟ್ ಮಾಡ್ಕೊಳ್ಳೋಣ.
ಹ್ಞೂ ಕಟ್ ಮಾಡ್ಕೋರಿ. ಒಂದು ಯಾವ್ದಾರ ಹಾಡು ಹಾಡು ಚಂದ ಬಂದು.
ಯಾರು ನಾನು?
ನೀವ
ಇದು ಸಿಂಗರ್ ಅಲ್ಲವಾ ನಾನು?
ಸಿಂಗರ್ ಇದ್ದವ್ರ ಹಾಡ್ಬೇಕಂತೇನಿಲ್ಲ, ನಾರ್ಮಲ್ ಆಗಿ ಕಾಮನ್ ಆಗಿ ಎಲ್ಲರೂ ಸಾಂಗ್ ಹಾಡ್ತಾರೆ.
ನನ್ನ ಧ್ವನಿ ಸರಿ ಇಲ್ಲ.
ಯಾರು ಹೇಳಿದ್ರು?
ನನ್ನ ಧ್ವನಿ ನನಗೆ ಗೊತ್ತಿಲ್ಲ, ನನ್ನ ಕಂಠದ ಪ್ರಭಾವ ನನಗೆ ಗೊತ್ತಿಲ್ಲನ.
ನಂಗೆ ನಿಮ್ಮ ದನಿ ಅಂದರೆ ಇಷ್ಟ ರೀ, ನನಗೆ ನಿಮ್ಮ ಧ್ವನಿ ಅಂದರೆ ಇಷ್ಟ.
ಈ ಆ ಇದು ನೋಡಿ ಕತಿ ಯಾವಾಗಂದ್ರವ
ಹಾಡ್ತೀರಾ ರೀ? ಹಾಡ್ತೀರಾ ನೀವು ಸಾಂಗನ್ನು? ಒಂದು ಹಾಡು ಯಾವ್ದಾರು ಜಾನಪದರ ಹೋಗಿ ಒಂದು.
ಜಾನಪದ ಏನು ಹಾಡೋದವ?
ಯಾಕಯ್ಯಪ್ಪ?
ಬಾಯ್ ತಪ್ಪಿ ಒಂದು ತಿಂಗಳ ತನ ಒಂದು ದಿನದ ಒಂದ್ಸಲ ಮಾಡ್ತೀನಿ ಅಂತ ಹೇಳೀನಿ.
ಏ ಸೂಪ್ ಒಂದೇ ಮಾಡಕಚ್ಚಿನಿ ನಿಮ್ಗ, ನಾ ಮಾಡೀನಿ.
ಇಲ್ಲ ಇಲ್ಲ, ಈಗಲ್ಲ, ಮುಂದಿನ ವಿಚಾರ ಮಾಡ್ತೇನೆ.
ಏ ನಾ ಮಾಡ್ಲಿಕ್ ನಾ ಅದೀನಿ ಮರೇ ನಿನಗ.
ಏ ನೀ ಮಾಡ್ತೀವೋ ಮರೆ, ನಾ ಮಾಡ್ತಂತೇಳಿ ಮಾತು ಕೊಟ್ಟಿನ, ಮಾತಿನ ತಕ್ಕ ನೋಡ್ಕೋಬೇಕು.
ಹ್ಮ್ ಏನ್ ಬಿಡು, ನಾ ಎಲ್ಲ ಮಾಡಿಡ್ತೀನಿ, ನೀ ನಾ ಮಾಡೇನ್ರಿ ತೋರ್ಸ್ಬಿಡು.
ಮಾತು ತಪ್ಪಂಗಿಲ್ಲ ನಾವು, ಏನಾರು ತಪ್ತೀವಿ ನಾವು, ಕೊಟ್ಟ ಮಾತು ಏನೂ ತಪ್ಪಂಗಿಲ್ಲ ನಾವು.
ಹ್ಮ್
ಹೌದಾ? ಮತ್ತೆ ಇನ್ನೊಬ್ಬರು ಕಮೆಂಟ್ ಹಾಕಾರ, ಅಣ್ಣ ನೀವು ಭಾಳ ಹ್ಯಾಂಡ್ಸಮ್ ಇದೆ ಅಂತೇಳಿ. Thank you ತಂಗಿ, thank you so much.
ಹಾ ಬಾರಿಪ್ಪ, ಈ ಕಡೆ ನೋಡಿಲ್ಲ, ಈ ಕಡೆ ನೋಡಿಲ್ಲ, ಹಾ ಬಾರಿ.
ನನಗೆ ನಾನು ಎಷ್ಟು ಇದು ನಾ ತಂಗಿ ಅಣ್ಣ ಹ್ಯಾಂಡ್ಸಮ್ ಅಂದ ಕೂಡ ದಡಗನ ನಾನು ನಾನು ಹದಿನೈದು ಹದಿನೆಂಟು ಏಜ್ ಅನ್ಕೊಂಡಿದ್ದೆ.
ಎಷ್ಟು ಏನು ವಯಸ್ಸಿಗೆ ಹೋಗ್ಬಿಟ್ರೇನು ಹೊಳೆ? ಹಾ ಈಗೂ ಹಂಗದಿ ಬಿಡರಿ.
ಹಾಂ ಹಾಂ ಹಾಕ್ ಹವ ಹಾಕ್ ಹಾಕ ಅವನು ಬಿಡಬೇಡ.
ನಿಜ ನಿಜ. ಇಲ್ಲ ನೋಡಿಲ್ಲ, ಇಲ್ಲ ನೋಡಿಲ್ಲ, ಇಲ್ಲ ನೋಡಿಲ್ಲ, ನಿಜ. ಹಾಡೊಂದು
ನಾ ಯಾವ್ದು ಹಾಡಂದ ನಾ ಹಾಡುವೆನು ಹೃದಯ ರಾಗ ಚೆಲ್ಲಿ,
ಹೃದಯ ರಾಗದಲ್ಲಿ ಕವಿತೆಯನ್ನು ಬರೆಯುವೆನು ಮನದ ಪ್ರೇಮ ಚೆಲ್ಲಿ.
ಹಿಂಗಾಕೈತೆ ನೋಡು. ಈ ಈ ಕುಕ್ಕಿಂಗ್ ಮಾಡೋ ಟೈಮ್ದಾಗ ಯಾವ ಹಾಡು ಸೂಟ್ ಆಗ್ತದೈತೆ?
ಹ್ಮ್ ಯಾವುದು?
ಅದ ರಾಜ್ಕುಮಾರ್ ಸಾಂಗ್ ಐತ್ಲ, ಯಾವ್ದೋ ಸಣ್ಣ
ನಳ ನಳ ಮಹಾರಾಯ ಅದ ಐತ್ಲ ಮನ
ಅಲ್ಲವೇ ಯಾವ್ದ್ರ ಮಾಡಲಿ ಸಣ್ಣ
ಅಲ್ಲಿ ಬುಟ್ಟಿಯರೇನ್ರಿ ತಗೋರಿ. ಅದು ಬೇಡ, ಅಲ್ಲಿಂದ ಐತಿ.
ಇದು.
ಹ್ಞೂ ತಗೋರಿ.
ಓಕೆ, ಥಕ್ ಥಕ್.
ಓಕೆ ಡನ್. ಇದು
ಇದ್ರಾಗ ಉಳ್ಳಾಗಡ್ಡಿ ಅದು ಹಾಕೋ ಅವಶ್ಯಕತೆ ಐತೇನು?
ನೀವು ಹೆಂಗೆ ಮಾಡ್ತೀರ ಹಂಗೆ ಮಾಡಿರಿ, ನಿಮ್ಮ ಇಷ್ಟ.
ನನಗೆ ಏನೋ ಒಂದು ಉಳ್ಳಾಗಡ್ಡಿ ಹಾಕ್ಬೇಕು ಅನ್ಸೈತಿ.
ಹ್ಞೂ
ಹಾಕ್ತಾರ ಹಾಕೋದಿಲ್ಲ ಗೊತ್ತಿಲ್ಲ ರೀ, ಬಟ್ ಹಾಕಾಕೈತಿ ನಾನು.
ಅದ್ರಾಗ ಎಲ್ಲ ಪೇಸ್ಟ್ ಇರ್ತೈತೆ, ನೀವು ಎಕ್ಸ್ಟ್ರಾ ಬೇಕಾದ್ರೆ ಟೇಸ್ಟಿಗೆ.
ಇರ್ತೈತಿ ಸುಮ್ಮನೆ ನಮಗೆ ಒಂದು ಸ್ವಲ್ಪ ಡೇ ಟೇಸ್ಟ್ ಚೇಂಜ್.
ಹ್ಞೂ ಅಲ್ಲೇ ಇತ್ತು ನೋಡು ಕಟ್ಟಿ ಮ್ಯಾಗ, ಗ್ಯಾಸಿನ ಕಟ್ಟಿ ಮ್ಯಾಗ ರೀ.
ಒಂದು ಉಳ್ಳಾಗಡ್ಡಿ ಹಾಕ್ತೇನೆ ರೀ ಅದಕ್ಕೂ ನಾನು. ಪಕ್ಕ ಅವ್ರು ಕಾಮೆಂಟ್ ಹಾಕಿರ್ತಾರೆ, ಅಣ್ಣ ಉಳ್ಳಾಗಡ್ಡಿ ಹಾಕ್ಬಾರ್ದಣ್ಣ ಅಂತೇಳಿ.
ಏ ಇಲ್ಲ ಇಲ್ಲ, ಉಳ್ಳಾಗಡ್ಡೆ ಹಾಕ್ತಾರ, ಬಟ್ ಇದೆಲ್ಲ ರೆಡಿ ಇರ್ತೈತನ್ನ ಹಾಕಿರಲ್ಲ ಎಕ್ಸ್ಟ್ರಾ, ಮತ್ತೆ ಯಾಕೆ ಹಾಕಿರ ಅಂತ ಹೇಳ್ತಾರ ಅವ್ರು.
ಹಾಂ ಅಷ್ಟೆ ಅದು ಅಂತಾರಲ್ಲ ಅಣ್ಣ ಹೆಚ್ಚಾಗಿ
ಹ್ಞೂ ಉಳ್ಳಾಗಡ್ಡೆ ಹೆಚ್ಚಾಗಿ ಈಗ ಉಳ್ಳಾಗಡ್ಡೆ ಪಾಪ ಸಸ್ತ ಆಗ್ಯಾವು ಎಲ್ಲ, ಮತ್ತೇನು ಕೇಳಿ ಏನು
ಪಾಪ ಒಂದು ಫೀಲಿಂಗ್ ಆಗತ್ತೆ ನೋಡ್ರಿ. ಮೊನ್ನೆ ಒಬ್ರು ಅಜ್ಜಾರ ಯಾರೋ ವಿಡಿಯೋ ಮಾಡಿ ಹಾಕಿತ್ತಿದ್ರು, ಅದ ಹಾಂ ಇವತ್ತನ ಆ ಪಾಪ ಅವ್ರು ಅನ್ನತ್ತಿದ್ರು ಉಳ್ಳಾಗಡ್ಡಿ ಏನ್ರಿ ಒಂದು ಚೀಲಕ್ಕೆ ಒಂದು ನೂರು ರೂಪಾಯಿ ಅನ್ನತ್ತಾರತ್ತ.
ಇವತ್ತ ನೋಡಿ ಅದನ್ನ. ಹ್ಞೂ ನೂರು ರೂಪಾಯಿ ಚೀಲ ತೊಗೊಂಡಾರ, ನಾವೆಲ್ಲ ಹೊಲ್ದಾಗ ಅಲ್ಲೇ ಅಲ್ಲಿ ಒಗದು ಎಲ್ಲ ಗಳೆ ಹೊಡಿಸ್ಬಿಟ್ಟಿವಿ ಅಂತ ಹೇಳಿದ್ರು ಅವರು.
ಏನ್ರಿ ಇದು ಹೆಣ್ಮಕ್ಳು ಅವ್ನ ದಿನಕ್ಕೆ ಆಳು ಎಷ್ಟತ್ತ ಶರಣ ಪಗಾರ?
ಐದುನೂರು ರೂಪಾಯಿ ಪಗಾರ ಐತಿ.
ಐನೂರು ರೂಪಾಯಿ ಪಗಾರ ಅತ್ತ. ಹೆಂಗೆ ನಡಿಬೇಕು ಜೀವನ ಅವ್ರ ಪಾಪ. ಉಳ್ಳಾಗಡ್ಡಿ ಭಾಳ ಸಣ್ಣ ಅಂದ್ರೆ ಭಾಳ ಸಣ್ಣ ಕಟ್ ಮಾಡ್ಬೇಕ್ರಿ. ನೋಡ್ರಿ ನಾನು ಹೆಂಗೆ ಸಣ್ಣ ಕಟ್ ಮಾಡ್ದೆ ಅಂತೇಳಿ.
ನಿಮ್ಮನ್ನು ಬಿಟ್ಟು ಅದನ್ನ ತೋರಿಸ್ತೀನಿ.
ಕೈ ಅದು ಹುಷಾರಿ ಕಟ್ ಮಾಡೋದ್ನಾಗ
ನೀವು ಹುಷಾರ ಮರ ಏನೋ ಅಂತಾರಲ್ಲ, ಅದರಲ್ಲಿ ಎರಡು
ಹೆವಿ ಸಣ್ಣ ಕಟ್ ಮಾಡ್ದೆ ನಾನು. ನನಗಿಂತ ಸಣ್ಣ ಕಟ್ ಮಾಡೋರು ಅದಾರ ಹಂಗಂತಲ್ಲ. ನೋಡ್ರಿ ಇದನ್ನು ಇಷ್ಟು ಸಣ್ಣ ಕಟ್ ಮಾಡಿ ನಾನು. ಹೌದಾ? ಇದಕ್ಕೆ ಸಣ್ಣ ಕಟ್ ಮಾಡಿದ್ರು ಅಣ್ಣ ನಾ ಸಣ್ಣ ಕಟ್ ಇದಕ್ಕೆ ಮಾಡ್ತಾರೆ.
ಇನ್ನೂ ಇದಕ್ಕೂ ಮಾಡ್ತಾರ, ಬಟ್ ನಾವು
ಬಟ್ ಕೈ ಜಾರದ ನಾನು ಬಟ್ರಿ ಹಿಡಿದಿದ್ನಲ್ಲ, ಅದಕ್ಕೆ ಕೈ ಜಾರ ಆಯ್ತು ನಂದ.
ಹ್ಞೂ
ಅಣ್ಣ ನೀ ಎಷ್ಟು ಹೆಂಗೆ ಸ್ಪೀಡ್ ಕಟ್ ಮಾಡ್ದೈತೆ ನೀವು ಅಂತಿರ್ಬೇಕ. ನಮ್ದು ಹೋಟೆಲ್ ಇತ್ತು ಮೊದಲ, ಇದು ನೌಕರಿ ಹಿಡಿಕಿತ್ತ ಮೊದಲ.
ಈಗ ರೀಸೆಂಟಾಗಿ ಈಗ ಹೋಟೆಲ್ ಇವಾಗ ಅಂದ್ರೆ ನಾವು ಡೆಲ್ಲಿಗೆ ಹೋದ್ವಲ್ಲ, ಅತ್ತಿಯರನ್ನ ಕರ್ಕೊಂಡು ಹೋಗಿದ್ದಕ್ಕೆ ಬಂದ್ ಮಾಡಿದ್ರು ಅವ್ರು.
ಹಾಂ ಹೋಟೆಲ್ ಇತ್ತು ನಮ್ದು. ಅವಾಗ ಅಪ್ಪಾಗ ಅದು ಅವಾಗ ಹೆಲ್ಪ್ ಮಾಡೋ ಟೈಮ್ದಾಗ ನಾನು ನಮ್ಮ ಅಪ್ಪಾರ ಕಲ್ಸಿದ್ದಿದ್ದು ನನಗೆ, ಇಟ್ಟು ಸಣ್ಣ ಕಟ್ ಮಾಡ್ಬೇಕಪ್ಪ ಅಂಥೇಳಿ. ಸೊ ಅವಾಗ ನಾನು ಕಲ್ತಿದ್ರಿ ಅದು. ಅದಕ್ಕೆ ನಮ್ಮಪ್ಪ ಕಟ್ ಮಾಡಿಸ್ತಿದ್ದವ ಹಿಂಗೆ. ಮೊಸರಲಕ್ಕಿ ಮೊಸರಲಕ್ಕಿಗೆ ಮೊಸರಲಕ್ಕಿಗೆ
ಹ್ಞೂ ಏನೇನು ಮೊಸರು ಅವಲಕ್ಕಿ? ನೀ ಮಸ್ಲಾಕಿ ಮಸ್ಲಾಕಿ ಮೊಸರು ಅವಲಕ್ಕಿ.
ಇಲ್ಲ ಮೊಸರವಲಕ್ಕಿಗೆ ನಾ ಈ ರೀತಿ ಸಣ್ಣಗೆ ಕಟ್ ಮಾಡಿ ಹಾಕ್ತಿದ್ದ ನಮ್ಮಪ್ಪ.
ಹ್ಞೂ
ಅದನ್ನು ನನ್ನ ಕಡೆಯಿಂದ ಕಲಿಸಿದ. ನಾ ಭಾಳ ಸಲ ಕೈ ಕಟ್ ಮಾಡ್ಕೊಂಡಿನಿ.
ರೂಢ ಬೇಕಲ್ಲ.
ತಂದೆ ತಾಯಿ ಕಲಿಸಿದಂಥ ವಿದ್ಯೆಯನ್ನು ಯಾರು ಮರೆಸಲು ಆಗುವುದಿಲ್ಲ.
ನೋಡ್ರಿ, ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡಾರ.
ಏ ಎರಡು ಮೂರು ಟೇಬಲ್ ಸ್ಪೂನ್ ಅಲ್ಲವ, ಒಂದ ಟೂ ಒಂದು ಸ್ವಲ್ಪ
ಅದು ಟೇಬಲ್ ಸ್ಪೂನ್ ಅಂದ್ರೆ ಅವು ಅಲ್ದಾವಲ್ಲ.
ಒಂದ್ರ ಮ್ಯಾಲ ಸ್ವಲ್ಪ ಹಾಕಿದ್ ಸರಿ. ನೀ ಬೇರೆ ಎಲ್ಲ ಹಿಂಗೆ ಜೀವನ ತಿತ್ತಿ ನೋಡಿ ತಾಯಿ ನೀನು, ಹಿಂಗೆ ಜೀವ ತಿತ್ತಿ ನೋಡಿ ನೀ ಬಟ್ಟೆ.
ಓ
ಹೌದು ಮಾಡ ನಾವು ಮಾಡಿದವ ಸುಮ್ ಬಿಡ್ಬೇಕು.
ಹಾಂ, ಎಷ್ಟು ಎಣ್ಣೆ ಹಾಕಿರಿ, ಏನು ಹಾಕಕತ್ತೀರಿ? ಹಾಂ, ಜೀರಿಗೆ.
ಜೀರಿಗೆ ಸಾಸಿವೆ ಹಾಕಾಕತ್ತೀನಿ ನಾನು.
ಹ್ಞೂ
ಹಾಕಿ ಸಣ್ಣ ಇಟ್ಟು ಗ್ಯಾಸ್ ಸಣ್ಣ ಇಡ್ರಿ, ಉಳ್ಳಾಗಡ್ಡಿ ಹಾಕೋರಿ.
ಅಯ್ಯಪ್ಪ ಹೋಗಿನ.
ಬಗ್ಗೆ ಹೇರ್ತೇನ ಏನು ಸಿಗವಲ್ತು ನನ್ನ ಚಮಚೆ ಇದ.
ಅದ್ ತಗೋರಿ, ಇದು ಇದು ಸಾರ್ ನೀಡ ತಗೋರಿ. ಹಾ, ಅದ ಗಾವ್ ಆಗುತ್ತ ಅದಕ್ಕ. ಇಕ್ಳ ನಾವು ಟಾಪ್ನಾಗಿಂದ ಹಿಡಿಯಾಕತ್ತೇವ್ ನೋಡ್ರಿ, ನಮ್ಮನ್ನ ಅಲ್ಲಿ ಸನೆ ಬರ್ಸ್ಕೊಡಲ್ಲ ಅವ್ರು.
ಹೌದು, ನಾನು ಮಾಡಿದ್ನ ಹ್ಯಾಂಗೆ ಮಾಡೋದು ಹಿಂಗೆ ಮಾಡೋದು ಕಿರಿಕಿರಿ ಮಾಡಬಾರ್ದು. ನಾವು ಹೆಂಗೆ ತಿಳ್ದಂಗೆ ಮಾಡ್ಬಾರ್ದು, ಸುಮ್ ಕುಡಿದು.
ಹ್ಮ್ ನೋಡ್ರಿ ಉಳ್ಳಾಗಡ್ಡಿ ಹೆಂಗಾಗ್ಬೇಕು ಏನಾಗ್ಬೇಕು ಹೇಳ್ಬೇಕು ನೀವು.
ಉಳ ಉಳ್ಳಾಗಡ್ಡಿ ಕೆಂಪು ಆಗ್ಬೇಕ್ರಿ.
ಕೆಂಪಾಗ್ಬೇಕಾ?
ಹ್ಮ್ ಆ್ಯಕ್ಚುಲಿ ಹಿಂಗೆ ಮಾಡಂಗಿಲ್ರಿ ಇದನ್ನ.
ಮಾಡ್ತಾರ. ನಾನು ಒಂದೇ ಸಲ ಕುಡ್ದಿದ್ದೆ, ಒಂದ್ ನೀ ಹೊಳಗ್ ಕುಡ್ದೇ ಇಲ್ಲ ನಾ.
ಇಲ್ಲ, ಯಾರು ಕೊಡ್ಸ್ಯಾರ?
ನಂಗ ಯಾರ್ ಕುಡ್ಸ್ಯಾರ ಗೊತ್ತನು? ನಾ ಪ್ಲಾಟ್ ಖರೀದಿ ಮಾಡಕ್ ಹೋದಾಗ ಗುರುಪಾದ ಅಂಕಲರು ನಾನು ನೀವು ಎಲ್ಲಾರು ಊಟ ಮಾಡಿದ್ವಲ್ಲ, ಶಬರಿ ಮುದೋಳ.
ಶಬರಿ ಮುದೋಳು
ಹಾ, ಅವತ್ತು ಕುಡ್ದೇಕ್ ನಾ. ಅಂಕಲರ್ ಫಸ್ಟ್ ಸ್ಟಾರ್ಟಪ್ ಏನ ಸ್ಟಾರ್ಟಪ್ ಅಲ್ಲ ಸ್ಟಾರ್ಟರ್ starter soup ತಗೊಂಡಿದ್ರು.
starter
ಅದಾಗಿಂದ ಊಟ.
U S U K ಅಂದ್ರು ಮತ್ತು ಕನ್ಫ್ಯೂಸ್ ಆಗಿದೆ.
U S U S from U S.
U S ಬರ್ರಿ U S sisters,
Shilpa sister and other your friends.
ಎಲ್ಲ ಸಿಸ್ಟರ್ಸ್ ಬ್ರದರ್ಸ್ ಎಲ್ಲರೂ ಬರ್ರಿ.
ಯಾರ್ಯಾರು ಹೊರದೇಶದಾಗ ಅದೀರಿ, ಈ ದೇಶದಾಗ ಅದೀರಿ, ಎಲ್ಲದಿರಿ, ಹೆಂಗಿರಿ, ಎಲ್ಲಿದ್ದಾರ ಬರ್ರಿ. ಒಟ್ಟು
ಹೈದರಾಬಾದಕ್ಕೆ ಯಾರು ಬಂದ್ರಂದ್ರ ಫಸ್ಟ್ ಇದ್ರಾಗ ಮೆಸೇಜ್ ಹಾಕಿರಿ, ನಾ ಹೈದರಾಬಾದ್ ಬರ್ತೀನಿ ಅಂತ ಹೇಳಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಭೇಟಿ ಆಗ್ತೀವಿ ನಾವು.
ಬರೋಕ್ಕಿಂತ ಮುಂಚೆ ಕಮೆಂಟ್ ಹಾಕ್ಬಿಡ್ರಿ. ಒಂದ್ ಹಾಕುವಲ್ಲ ಒಂದ್ ಮೂರ್ನಾಲ್ಕು ಹಾಕ್ಬಿಡ್ರಿ, ಜಲ್ದಿ ನೋಡ್ತೀವಿ.
ನಾವು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಇಲ್ಲ ನಮ್ಮ ಇನ್ಸ್ಟಾಗೂ ನೀವು ನಮಗೆ ಮೆಸೇಜ್ ಮಾಡ್ಬೋದು, ಹೈದರಾಬಾದಕ್ಕೆ ಬರತ್ತೀವಿ ಅಂತೇಳಿ ಹಂಡ್ರೆಡ್ ಪರ್ಸೆಂಟ್ ನಾವು ಬಂದು ನಿಮಗೆ ಮೀಟ್ ಆಗ್ತೀವಿ.
ಹಂಗಿಲ್ಲ. ಹಾ, ಮೆಸೇಜ್ ನೋಡ್ಲಿಕ್ಕಂದ್ರೆ ಇನ್ಸ್ಟಾಗ್ರಾಮ್ದಾಗ ಕಾಲ್ ಮಾಡ್ಬೋದು. ನಾವು ಹೈದ್ರಾಬಾದ್ಗೆ ಬರಾಕತ್ತೀವಿ ಇಂತಲ್ಲ ಅಂತ ಹೇಳಿ ಬಂದ್ರಂದ್ರ ಪಕ್ಕಾ ಮೀಟ್ ಆಗುನು. ಯಾರು ಬರೋರಿದ್ರ.
ಇಲ್ಲ ನಮ್ಮ ಅಡ್ರೆಸ್ ಸರ್ ನಿಮಗೆ ಕೊಡ್ತೀವಿ, ನಿಮ್ಮ ಅಡ್ರೆಸ್ ಸರ್ ನಮಗೆ ಕೊಡ್ರಿ.
ಓಕೆ, ಹಿಂಗದು ನೋಡ್ರಿ ಇವ್ರ ಉಳ್ಳಾಗಡ್ಡಿ. ಇನ್ನ ಏನ ಕೆಂಪಾಗ್ಬೇಕ?
ಇವ್ರು ಉಳ್ಳಾಗಡ್ಡಿ ಅಲ್ಲ, ಉಳ್ಳಾಗಡ್ಡಿ ಓನ್ಲಿ. ಇವ್ರು ಉಳ್ಳಾಗಡ್ಡಿ ಅಂದ್ರೆ ಮತ್ತೆ ಬೇರೆ ಅರ್ಥ ಆಗೈತದ. ಹಾ
ಏನು ಹಾಕಿಲ್ಲ, ಘಾಟ್ ಆತಲ್ಲ ರೀ.
ಯಾವ್ದು ಏನ್ ಮಾಡೋಕೆ ತಿಳಿವಲ್ದು ನನಗೆ ಈಗ. ನೀರು ತಂದಿಸ್
ಚರಿಯಾಗ ಅದಾವ ನೋಡ್ರಿ ಅಲ್ಲಿ.
ಇಷ್ಟೇ ಸಾಕಿದಕ್ಕೆ ಏನು ಹಾಕೋಗೇನ್ರಿ ನಾನು.
ಆರ್ನೂರ್ ಎಮ್ ಎಲ್ ಹಾಕ್ಬೇಕಂತ ಪಾನಿ. ತೊಂಬರ್ತೀನಿ ತಡ್ರಿ, ಹಿಡ್ಕೋರಿ ನೀವು.
ನಡಿ ಅದೈತಿ ಹೌದಾ? ಸಣ್ಣಗೆ ಸೂಪ್ ಹಾಕೋತೀನಿ ನಾನು, ಸಣ್ಣ ಹಾಕಿ ದಬಾಸಿ ಹಾಕೋತೀನಿ.
ಹಾಕೊಂಡ್ ಕ ಗಂಟು ಆಗ್ಬಾರ್ದು ನೋಡ್ರಿ.
ಏನು ಗಂಟಾಗ ನೀ ತಲೆ ಕೆಡ್ಸ್ಕೊಬೇಡ. ಜಾಸ್ತಿ ಹೊತ್ತು ಜಾಸ್ತಿ ಹೊತ್ತು ಕೂತಿ ತಿಳ್ಕೊನಿ, ಏನು ಎಲ್ಲ ಗಂಟು ಹೊಡೆದೋಗೈತಿ ನೋಡೋಣ.
ಹ್ಞೂ, ಕಲರ್ ಬಂದ್ ಕಲರ್. ಹ್ಞೂ,
ನೋಡ್ರಿ, ಸ್ವಲ್ಪ ಉಪ್ಪು ಹಾಕಾಕತ್ತೀನಿ, ಟೇಸ್ಟ್ ಕಡಿಮೆ ಆಗ್ತಾ ನನಗೆ. ಹೌದಾ? ಮ ಸ್ವಲ್ಪ ಹುಳಿನೂ ಕಡಿಮೆ ಐತಿ, ಸೊ ಅದಕ್ಕೆ ಹಾಕಾಕತ್ತೀನಿ. ನೋಡೋಣ ಏನೇನು ಹಾಕೈತಿ. ಹಾಂ, ಅಡಿ ಅಗಿ ನಮ್ಮ ಬಿಡಬೇಡ ಹಾಕ್ತೀನಿ ಅಗಿ. ನೋಡ್ರಿ, ಬ್ರೆಡ್ ಹಾಕಾಕತ್ತೀನಿ.
ಅದು ಸ್ವಲ್ಪ ಕುದ್ದಿನ ಹಾಕ್ಬೇಕಿತ್ತಾನೆ, ಈಗ ಹಾಕಾಕತ್ತೀರ
ಈ ಕು ಕುದೀತಿದ್ದ ರೊಟ್ಟಿನ ಕುದೀತಲ್ಲ,
ಗಟ್ಟಿ ಆಕೈತೆ ನೋಡೋದು. ನೀರು ಕಡಿಮೆ ಆದ್ವೇನು?
ಎಲ್ಲ ಸಾಕು.
ಏನೇನು ಮಾಡಕತ್ತಾರ ನಿನಗೆ ಅಲ್ಲಮ್ಮ, ಅದು ನನಗೆ ಮಾಡಕತ್ತಾರ ಅವರು. ಎಲ್ಲದಕ್ಕೂ ಒಯ್ಯಿ ಅಂದ್ರ
ಭಾಳ ಗಟ್ಟಿ ಅನ್ಸೈತಿ, ಸ್ವಲ್ಪ ನೀರು ಹಾಕ್ತೇನೆ.
ನಾ ಅದೇ ಹೇಳಿದ್ನಲ್ಲ ಗಟ್ಟಿ ಆಗತೈತ್ರಿ ಅಂತ ಹೇಳಿ. ಕಲರ್ ನೋಡಿ ಎಷ್ಟು ಇದೈತಿ,
ಹಾಂ, ಕಲರ್ ಹಾಕಿದಂಗೆ ಅನ್ಸೈತಿ, ಸ್ವಲ್ಪ ಟೇಸ್ಟ್ ನೋಡೋಣ. ಎಲ್ಲ ಓಕೆ, ಹುಳಿನೇ ಆಗಿಲ್ಲ ಅದು.
ಜಾಸ್ತಿ ಹುಳಿ ಆಗಲ್ಲ ರೀ ಅದು.
ಹಾಂ,
ಹಾಂ ಹಾಂ, ಹುಳಿ ಆಗಲ್ಲ ಅದು ಅಷ್ಟೇ,
ಹ್ಞೂ, ಅದೇನೋ ಅಂತಾರಲ್ಲ, ಏನೋ ಮಾಡಕ್ಕೋ ಏನೋ ಆತಂತೇಳಿ
ಗಟ್ಟಿ ಆಗತ್ತ. ಟಮಾಟೆ ಸಾರು ಗಟ್ಟಿ ಆಗಿತ್ತು,
ಕೆಡ್ತೋ ಅಪ್ಪ.
ಗಟ್ಟಿ ಆಗ್ತದ. ಟೊಮೆಟೊ ಚಟ್ನಿ ಆಯ್ತು.
ಟಮಾಟೊ ಸಾರು ಮಾಡಕ್ಕೆ ಟಮಾಟೊ ಸೂಪ್ ಮಾಡಕ್ಕೆ
ಇದು ಟೊಮೆಟೊ ಸೂಪ್ ಮಾಡಕ್ ಹೋಗಿ ಚಟ್ನಿ ಆತ.
ಇಲ್ಲ, ನೀರು ಹಾಕೋದು ಅದಕ್ಕೇನಿಲ್ಲ.
ಹಕ್ಕ ನಾಳೆ ಚಂತನ ಕುಡಿನ ಫ್ರಿಜ್ ಇಟ್ಕೊಬೇಕ. ಈ ಕಡೆ ನೋಡಿಲ್ಲಿ, ಈ ಕಡೆ ಈ ಕಡೆ ಹಕ್ಕ ಟೇಸ್ಟ್ ನೋಡೋದು, ಮತ್ತೆ ಹಾಕೋದು, ನೀರು ಹಾಕೋದು, ಕುದ್ದೆ
ಹ್ಞೂ, ಓಕೆ ಶರಣು, ಓಕೆ ಓಕೆ.
ಮತ್ತೆ ಕುದಿಬೇಕನಲ್ಲ ಅದು ಇನ್ನೊಂಚೂರು ಜೋರಿಡ್ರಿ.
ದಯವಿಟ್ಟು ಯಾರೂ ಈ ರೀತಿ ಮಾಡಕ್ ಹೋಗ್ಬೇಡ್ರಿ.
ಗಟ್ಟಿ ಸರಿ ಇಲ್ಲಿ ತೋರಿಸ್ತೀನಿ, ಸರಿ ಸರ್ ತೋರಿಸ್ತೀನಿ. ಇದು ಏನಾಗೈತಿ ನೋಡ್ರಿ, ಇದು ಗಟ್ಟಿ ಆಗೈತಿ, ಗಟ್ಟಿ ಟೊಮೆಟೊ ಚಟ್ನಿ ಗಟ್ಟಿ.
ಇಲ್ಲ, ಹಂಗೆ ಆ್ಯಕ್ಚುಲಿ ಇದು ಸ್ವಲ್ಪ ಮಾಡೋದ್ರಾಗ ಮಿಸ್ಟೇಕ್ ಆಗೈತಿ. ಇಲ್ಲ ಇಲ್ಲ, ಟೇಸ್ಟ್ ಮಾತ್ರ ಬರೋಬ್ಬರಿ ಆಗೈತ್ರಿ, ಗಟ್ಟಿ ಆಗೈತೆ ಅಷ್ಟ ಅಷ್ಟೇ, ಅದ್ರ ಮೇಲೆ ಏನಿಲ್ಲ ಅಣ್ಣ.
ಟೇಸ್ಟ್ ಓಕೆ, ಗಟ್ಟಿ ಆಗೈತೆ ಅಷ್ಟ.
ಓಕೆ, ವಾಪಸ್ ನಿಮಗೆ ಗ್ಲಾಸ್ನಾಗ ತೋರಿಸ್ತೇನೆ ರೀ ನಾನು.
ನೀರ್ ಹಾಕ್ತಾರೆ
ಏನು ನೀವು ಎಲ್ಲ ಒಂದು ಬಟ್ಟಲ್ ಹಾಕೊಂಡ್ ನಮಗೆ ಸೂಪ್ ತೋರಿಸ್ತೇನೆ ನಾನು ನಿಮಗೆ.
ಕುಡಿಯುವಾಗ
ಹ್ಞೂ ನೋಡ್ರಿ, ಫೈನಲ್ ಒಂದು ಸೂಪ್ ರೆಡಿ ಅದು.
ಆ ಚಮಚಲೆ ಹಾಕ್ರಿ. ಕುಡಿದ್ ನೋಡಿ ಹೇಳ್ತೀನಿ ನಾನೀಗ. ಟೇಸ್ಟ್ ನೋಡೀನಿ, ಬಟ್ ಅದು ಟೇಸ್ಟ್ ಒಳಗೆ ಚಲೋ ಅನ್ಸೈತಿ. ಜಾಸ್ತಿ ಏನ ಏನಾಗೈತಿ ಇದು ತಿಕ್ಕಾಗೈತಿ ಒಂಚೂರು, ದ ಗಟ್ಟಿ ಆಗೈತಿ ಸ್ವಲ್ಪ
ಟಮಾಟೆ ಅಳಕಿದ್ರ ಟಮಾಟೆ ಸೂಪ್ ಅಂತಾರೆ ಅದಕ್ಕೆ.
ಇದು ಟೊಮೆಟೊ.
ಹಿಂಗಿತ್ತಂದ್ರೆ ಇದಕ್ಕೆ ಹೆಸರು ನಾವೇ ಇಟ್ಕೋಬೇಕಾಗೈತಿ ಇದಕ್ಕೆ.
ಹ್ಞೂ ಬ್ರೆಡ್ ಟೊಮೆಟೊ ಚಟ್ನಿ.
ಹಾಂ, ಟಮಾಟೆ ಸೂಪ್ ಅನ್ನಂಗಿಲ್ಲ ಇದಕ್ಕೆ. ಇಲ್ಲಿ ನೋಡ್ರಿ ಇಲ್ಲಿ. ಓಕೆ, ಟೊಮಾಟೊ ಸೂಪ್ ಕಲರ್ ಮಾತ್ರ ಬಂದೈತಿ, ಆ ಕಲರ್ಲೆ ಖುಷಿ ಹಾಕಿವಿ ನಾವು. ಟೊಮ್ಯಾಟೊ ಸೂಪ್ ಹೆಂಗೆ ಬಂದೈತಿ ಗಪ್ಪ ನಾನು ಟೇಸ್ಟ್ ಮಾಡಿ ಹೇಳ್ತೇನೆ ನಿಮಗೆ.
ಇನ್ನೊಂದು
ನನ್ ನನ್ನ ಬ ಇದು ಬ್ಲೂ ನೋಡ.
ನಿಮ್ದಿಲ್ಲೈತಿ ಈಚೆ ಕಡೆ ಬ್ಲೂ.
ಹ್ಞೂ,
ಟೇಸ್ಟ್ ಆಗೈತಿ, ಬಟ್ ಇದಾಗೈತಿ, ಗಟ್ಟಿ ಆಗೈತಿ ಒಂಚೂರು ಲೈಟ್ ಐತಿ ಅಷ್ಟ.
ಬರ್ರಿ ಸೂಪ್ ಕುಡಿಯೋನು.
ಮಾಡಿದವರೇ ಕುಡಿಯಕತ್ತಾರ ನೋಡಕ್ಕೆ ಯಾರ.
ಇದು ಏನಂತಾರೆ ಇದಕ್ಕೆ,
Bread chutney, bread tomato chutney
bread tomato ಪಲ್ಯ ಆಗಿಬಿಟ್ಟೈತಿ ಇದು. ಇದು ಸೂಪ್ ಆಗಿಲ್ಲ, ಬ್ರೆಡ್ ಟೊಮ್ಯಾಟೊ ಪಲ್ಯ ಆಗೈತಿ. ದಯವಿಟ್ಟು ನಾನು ನಿಮಗೆ ಎಲ್ಲರಿಗೂ ಏನು ಹೇಳ್ತೀನಪ್ಪ ಅಂತಂದ್ರೆ, ಇದ್ರ ಮೂಲಕ ಯಾರೂ ಈ ರೀತಿ ಪ್ರಯೋಗ ಮಾಡಕ್ಕೆ ಹೋಗ್ಬೇಡ್ರಿ, ಹೌದಾ?
ನಮ್ಮ ನೋಡಿ ಮಾಡೋದಿದ್ದೇವೆ, ಬೇಡ.
ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ,
ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ, ಹಂಗಾಗೈತಿ ಅದು.
ನೀ ಹಂಗೆ ಹೇಳಿದ್ರೆ ನನಗೆ ಇನ್ನಟ್ಟು ಕುಡಿಯಾಕ ಮನಸ್ಸು ಬರಲ್ಲ.
ಮಾಡಿ ನೀನು ನಿರ್ವಾಹ ಎಲ್ಲ ಕುಡಿಯತ್ತೆ ನಾನು,
ಅಲ್ಲ, ನೀ ಹಂಗೆ ಹೇಳತ್ತೆ ಹೊಳೆ ಮುಳೆ ನನಗೆ ಕುಡಿಯಾಕೆ ಮನಸ್ಸು ಬರಲ್ಲ.
ನೀ ಬಿಟ್ಬಿಡು. ಮಾಡೀನಿ ನಿರ್ವಾಹ ಎಲ್ಲ ಕುಡಿಯಾಕೈತೆ ನಾನು.
ಅದನ್ನ ಅನ್ನದಾಗ ಹಾಕೊಂಡು ಉಂಡು ಬಿಡ್ರಿ ಸೂಪ್.
ಒಟ್ಟ ಇನ್ನೊಂದ್ಸಲ ದಯವಿಟ್ಟು ಈ ರೀತಿ ಯಾರು ಪ್ರಯೋಗ ಮಾಡಕ್ಕೆ ಹೋಗ್ಬೇಡ್ರಿ. ನನ್ನ ಪ್ರಯೋಗ ಇವತ್ತು ಫೇಲ್ ಆಗಿಬಿಡ್ತಾ.
ಫೇಲ್.
ಅದು ಸೂಪ ಈ ಸರಿ ಸೂಪ್ ಆಗ್ಲಿಲ್ಲದ ಗಟ್ಟಿ ಬ್ಯಾಳಿ ಪಲ್ಯ ಆದಂಗೆ, ಗಟ್ಟಿ ಬ್ಯಾಳಿ ಪಲ್ಯ ಆದಂಗೆ ಆಗ್ತದ.
ಸೂಪ್ ಬದ್ಲಿ ಬಿಳಿ ಅನ್ನ ಮಾಡೀನಿ ಹೆಂಗಿದ್ರು.
No problem. ನೀನು ಮಾತಿನ ಗುಂಗದಾಗ ನಾನು ತಪ್ಪು ನೋಡೋದು.
ಹೌದಾ?
ಹಿಂಗೆ ಮಾಡೋ ಮನುಷ್ಯನ ಅಲ್ಲ
ನೆಕ್ಸ್ಟ್ ಟೈಮ್ ಅದ್ ಮಾಡುವಾಗ ಒಂದು ಮಾತಾಡಂಗಿಲ್ಲ, ನೀವು ಹೆಂಗ್ ಮಾಡ್ತೀರಿ ನೋಡ್ತೇನೆ ಬೇರೆ ಏನು.
ಇಲ್ರಿ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ನಾನು ಟೊಮಾಟೊ ಸೂಪ್ ಮಾಡ್ತೀನಿ. ಇನ್ನೊಂದು ಪ್ಯಾಕೆಟ್ ಐತಿಲ್ಲ, ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಟೊಮಾಟೊ ಸೂಪ್ ಮಾಡ್ತೀನಿ, ಮಸ್ತ್ ಮಾಡ್ತೀನಿ.
ಹ್ಮ್ ಹ್ಮ್
ಹತ್ತು ಸಲ ನೋಡ್ತೀನಿ ಯೂಟ್ಯೂಬ್ದಾಗ ವಿಡಿಯೋ. ಹಾಂ, ನಮ್ಮ ಸೀನಿಯರ್ಸ್ಗಳಿಗೆ ಕೇಳ್ತೇನೆ ಹೆಂಗೆ ಮಾಡ್ಬೇಕಂತೇಳಿ.
ಇದು ಸ್ವಂತ ಬುದ್ಧಿ ಉಪಯೋಗಿಸ್ಯಾರ ಅಲ್ಲ, ಇದು ಸ್ವಂತ ಬುದ್ಧಿ ಉಪಯೋಗಿಸಿ ಮಾಡಿದ ಏನಿದು ಸೂಪ್ ಇದು.
ಏನು ಮಾಡಿಬಿಟ್ಟು ನಾನೇ ಏನೋ ಮಾಡೋಕೆ ಏನೋ ಮಾಡಿಬಿಟ್ನಲ್ಲ,
ಎಲ್ ಬಿಡು, ಬಾ ಕುಡಿನ್ ಬಾ. ಏನೋ ಮಾಡಲು ಹೋಗಿ ಏನೋ ಆಯಿತು, ಇನ್ನೇನು ಬ್ರೆಡ್ ಅಲ್ಲಿ ಕುಂತೈತಿ
ಹಂಗಾಗೈತಿ. ಬಾ ಹೊರಗೆ ಬಾ. ಛೇ
ಮುಖ ಇಲ್ಲಿ ಬಂದು ಮುಖಕ್ಕೆ ಉಚ್ಕೊಂಡ್ ಕುಡಿಯಕತ್ತಾರ ನೋಡ್ರಿ ಇಲ್ಲಿ ಕುಂತ. ಮೂಕನಾಗಬೇಕು ಜಗದಳು ಜಾಕ್ಯಾಗಿರಬೇಕು.
ಏ ಬಿಡೋ ಮಾರ, ಎರಡು ಸಲ ತೋರಿಸ್ತೀನಿ.
ಈಗ ನೆತ್ತಿಗೆ
ನನ್ನ ಗಂಟೆಲ್ಲ ಇಳೆ ಹೊಲ್ತಿದ್ದು
ನಾನು ಹೆಂಗ್ ಮಾಡ್ಲಿ ಕುಡಿಲಿ.
ನೋಡುವ. ಸಾರಿ, ಇದೊಂದ್ಸಲ ಹಿಂಗೆ ಮಾಡೀನಿ ನಾನು. ಎಂದೂ ಫೇಲ್ ಆಗಿಲ್ರಿ ನಂದು. ಏನಾರ ಕವರ್ ಮಾಡ್ತೀನಿ, ಇದು ಕವರ್ ಮಾಡ್ಲಾರ್ದಂಗೆ ಆಗಿಬಿಡೋದು ಇದು.
ಖುಷಿ ಆಗ್ಬಿಟ್ಟತ್ ನನಗೆ ಇವತ್ತು ನೀನು ಫೇಲ್ ಆತಲ್ಲ ರೆಸಿಪಿ.
ನಮ್ಮ ಅಮ್ಮ ಟ್ರೈ ಮಾಡತ್ತಾಳ, ಹೆಂಗಾಯ್ತೈತೆ ಹೇಳ್ತಾಳೆ ಈಗ.
ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಗಟ್ಟಿ ಆಗೈತಿ ಇದು.
ಏ ಕುಡಿಯವ ನೀನು, ಇಲ್ಲದ ಇದು ಹೇಳ್ಬೇಡ. ನೀ ಇರುದು ಇದ ಡೌ ಮಾಡಕ್ಕೆ ಹೋಗ್ಬೇಡ ನನಗೆ.
ಸುಡತೈತಿ, ಡವ್ ಅಲ್ಲ ಅದು, ಸುಡ್ತು ಬಾಯಿಗೆ.
ಹಾಂ ಹಾಂ ಹೇಳ ಏನಾಗೈತಿ. ಒಂದು ಗ್ಲಾಸ್ ಕುಡ್ದು ಹೇಳ್ಬೇಡ ಅಷ್ಟೇ, ಒಂದೇ ತುತ್ತಿ ಗೊತ್ತಾಗತ್ತೆ ಹಿಂಗಾಗೈತಿ ಹಿಂಗಾಗಿಲ್ಲತ್ತಿ.
ನಿಜವಾಗ್ಲೂ ಟೇಸ್ಟ್ ಚಲೋ ಆಗೈತಿ, ಮಸ್ತ್ ಆಗೈತಿ. ಇಟ್ಟತನ ನೀ ಡವ್ ಮಾಡಿದ್ರೇನ
ನಾನು ಡೌ ಮಾಡಾಕತ್ತಿಲ್ಲ, ನಾನು ಸೀರಿಯಸ್ಲಿ ಹೇಳಾಕತ್ತೀನಿ. ನನಗೆ ಅಷ್ಟು ಟೇಸ್ಟ್ ಅನ್ನಿಸ್ಲಿಲ್ಲ.
ನಂಗೆ ಚಲೋ ಅನ್ನಿಸ್ತು.
ನಿಮ್ಗೆ ಎಲ್ಲ ಅನಿಸ್ತದ ಬಿಡು ಚಲೋ. ನಾ ಏನು ಹೇಳಿ ನಿನಗೆ. ನೋಡ್ರಿ ಹಿಂಗಾಗೈತಿ ಇದು ಕಲರ ಇದು ಏನಪ್ಪ.
ಕಲರ ಎಷ್ಟು ನೋಡು, ನಾವು ಎಂಥ ಇದು ಅದು ಎಷ್ಟು ಕಲರ್ ಮಿಕ್ಸ್ ಮಾಡ್ಯಾರ ನೋಡೋದಕ್ಕೆ.
ಹ್ಞೂ
ಒಂದು ಟೊಮೆಟೊ ಕಲರು, ಒಂದು ಫುಡ್ ಕಲರ್ ಅದ.
ನಾನು ಕೇಳ್ತೀನಂದ್ರೆ ಯಾರು ಟೊಮಾಟೊ ಸೂಪನ್ನು ಟೊಮಾಟೊ ಸೂಪ ಪಾಕೆಟ್ ತಂದ್ಬಿಟ್ಟ ಯಾರು ಮಾಡಕ್ಕೆ ಹೋಗ್ಬೇಡ್ರಿ.
ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಕುಡಿಯೋಕೆ.
ನಾವು ಮಾಡತ್ತಿದ್ದು ನೋಡಿ. ನೀವು ಅಕಸ್ಮಾತ್ ಟೊಮಾಟೊ ಸೂಪ್ ಏನಾದ್ರು ಕುಡಿಬೇಕು ಅನ್ಸೈತಂದ್ರೆ ನಿಮಗೆ ನಾನು ಇನ್ನೊಂದ್ಸಲ ರಸಮ್ ಮಾಡೋದು ಹೇಳ್ಕೊಡ್ತೇನೆ ನಾನು. ರಸಮ್ ಯಾವ ರೀತಿ ಮಾಡ್ಬೇಕಂತೇಳಿ. ಇಲ್ಲಿಗ ಟೊಮಾಟೊ ಇವು ಸಣ್ಣ ಚಿಟ್ಟಿಮೆ ಚಿಟ್ಟಿಮೆ ಟೊಮಾಟೊ ಇರ್ತಾವೆ ನೋಡ್ರಿ, ಗುಂಡು ಗುಂಡನು. ಆ ಟಮಾಟಿಲೇ ಏನೋ ಏನೋ ಅಂತಾರಲ್ಲ ಶರಣದು, ಹಾಂ, ಟಮಾಟಿ ಸಾರು ಟೈಪ್ ಮಾಡ್ಕೊಂಡು ಊಟ ಮಾಡಿರಿ, ಮಸ್ತ್ ಮಜಾ ಬರತ್ತಿ.
ಹ್ಞೂ ಸಾರ.
ಇವು ಬಕ್ವಾಸ್ ಇವು ಏನೂ ಇಲ್ಲಿ ಉಪಯೋಗ ಇಲ್ಲಿವ.
ಸುಳ್ಳು ಯಾಕೆ ಹೇಳ್ಬೇಕು? ಇದಕ್ಕಿಂತ ನೀ ಇನ್ನ ರಸ ಮಾಡಿಕೊಟ್ಟಿದ್ದೆ ಅಂದ್ರೆ ಕಣ್ಣು ಮುಚ್ಕೊಂಡು ಕುಡಿತಿದ್ದೆ ನಾ.
ಇಲ್ಲ, ರಸಮ್ ನಾನು ಎಷ್ಟೋ ಸಲ ಮಾಡಿ ನಾನು ಪರ್ಫೆಕ್ಟ್.
ಅದ ಹೇಳತ್ತೀನಿ.
ಬಟ್ ಇದು ನನ್ನ ಕುಕ್ಕಿಂಗ್ ಒಳಗೆ First time fail ಆಗೈತೆ ರೀ. ಇದು ನನಗೆ ಪ್ರಕಾರ ಫೇಲ್ ಆಗೈತೆ, ಆಕೆ ಸರಿ ಆಯ್ತು ಅನ್ನತ್ತಾಳ. ಇದು ಸರಿ ಓ ಮಾರ್ರೆ, ಏನು ಕಿರಿಕಿರಿ ನೀನು ಇದು ನನಗೆ ಭಾಳ ಜೀವನ ನೋಡ್ರಿ ಒಟ್ಟು ಹೇಳ್ಬೇಕಂದ್ರೆ.
ಕ್ಯಾಮ್ರಾಕ್ಕೆ ಮೈಕಿಗೆ ಒಯ್ದಾಗ್ತಿದ್ದೆ.
ಅದಕ್ಕೆ ಈ ರೀತಿ ಹರಸಾಹಸ ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಇವತ್ತೇನೋ ಮಾಡಕ್ಕೆ ಹೋಗಿ ಏನೋ ಆಯಿತು.
ಯಾಕಾತನ ಹಿಂಗ
ಇಲ್ಲ, ನೋ ಪ್ರಾಬ್ಲಮ್ಮ, ಒಂದು ಅನುಭವ ಇದೆ. ಇನ್ನೊಂದ್ಸಲ ಈ ರೀತಿ ನಾನು ಹರಸಾಹಸ ಮಾಡೋಕೆ ಹೋಗೋದಿಲ್ಲ, ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಪಾಪ ಅಣ್ಣ ಏನೇನೋ ಮಾಡ್ದಾನ ಅಂತೇಳಿ ನೀವು ಅನ್ಕೊಂಡಿರ್ಬೇಕು, ಎಲ್ಲ ಉಲ್ಟಾ ಆಗ್ಬಿಡ್ತು. ನೋ ಪ್ರಾಬ್ಲಮ್, ನೆಕ್ಸ್ಟ್ ವೀಡಿಯೋದಾಗ ಇದಕ್ಕೆ ಬೆಸ್ಟ್ ನಾ ಮಾಡಿ ತೋರಿಸ್ತೇನೆ ಅಂತ ರೀ.
ಸೂಪ್ ಮಾಡಕ್ಕೆ ಹೋಗಿ ಏನಿಲ್ಲ, ಅನ್ನದ ಹಾಕೊಂಡು ಬಿಡು ಮಳ. ಕೆಡಿಸ್ತಿ ಯಾಕ ಕೆಡಿಸ್ತೇನು ಮತ್ತಿದ್ನ?
ನೀನು ಮಾಡೋಣ, ನಾ ಉಣ್ಣಂಗೆ ಇಲ್ಲ, ನಾನು ಸಾಕಲ್ಲ. ನೀನಿಲ್ಲ, ಒಂದು ಪ್ಯಾಕೆಟ್ ಹೋದ್ರೆ ಹೋಯ್ತು, ಹೊಳೆ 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 ಹುಂಚೆ ಅಂತ ಹೊಡೆದಂಗೆ ಬಿಟ್ಬಿಡ್ತೇನೆ ನಾನು. ನೋ ಪ್ರಾಬ್ಲಮ್, ಇನ್ನೊಂದು ಸಲ ಕೇಳಿ ನೋಡಕ್ಕೆ ಬರತ್ತೆ.
ಬ್ರೆಡ್ ಬ್ರೆಡ್ ಆರಿಸಿ ಹೊರಗೆ ಇಟ್ಟು ರಸ ರಸ ಅಂದ.
ಹಾಗೂ ಮಾಡಲಿಲ್ಲ ನೋಡಿ ನಾವು. ಈಗ ಗಟ್ಟಿಯಾಗಿ ಎಲ್ಲ ಇದಾಗ್ಬಿಟ್ಟೈತೆ ಅದು.
ನಾನು
It's okay. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅನ್ಕೋತೇನೆ ರೀ. ಯಾರ್ಯಾರಿಗೆ ಸರಿ ಅನ್ಸಿಲ್ಲ ದಯವಿಟ್ಟು ಅಣ್ಣ ಹಂಗೆ ಮಾಡಿ ಹಿಂಗೆ ಮಾಡಿ ಅನ್ನಕ್ಕೆ ಹೋಗ್ಬೇಡ್ರಿ.
ಯಾರಿಗೆ ಅಂಜೇ ಇಲ್ಲ ಅದು, ಯಾರಿಗೆ ಅಂಜೇ ಇಲ್ಲ.
ನಾನು ಒಪ್ಕೋತೀನಿ ಸರಿಯಾಗಿಲ್ಲ ಅಂತೇಳಿ. ಬಾಕಿ ಮುಂದೆ ನೋಡೋದಾಗ ಇನ್ನೊಂದು ಯಾವ್ದಾರ ಒಳ್ಳೆ ರೆಸಿಪಿ ಅಥವಾ ಒಳ್ಳೆ ವ್ಲಾಗ್ ಜೊತೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ ರೀ.
ನಮ್ಮ ಸೂಪ್ ನೋಡ್ಕೋತೀರಿ.